ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಭಾನುವಾರದ ಒಂದು ಮಿನಿ ವ್ಲಾಗ್ ಆಗಿದೆ ಫ್ರೆಂಡ್ಸ್. ಇವತ್ತು ನಾನು ಬೆಳಗಿನ ತಿಂಡಿಗೆ ವಾಂಗಿಬಾತನ್ನು ಮಾಡಿದ್ದೀನಿ ಫ್ರೆಂಡ್ಸ್. ನಂತರ ಅದರ ಜೊತೆಗೆ ನಾವು ತುಪ್ಪಿರೆಕಾಯಿ ಬಜ್ಜಿಯನ್ನು ಕೂಡ ನಾನು ಮಾಡಿದ್ದೀನಿ. ಇವೆರಡರ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇನ್ನು ಬೆಳಗಿನ ತಿಂಡಿಯನ್ನು ನಾವು ಇವೆರಡರ ಜೊತೆಗೆ ಮುಗಿಸಿ ನಂತರ ಮಧ್ಯಾಹ್ನದ ಊಟಕ್ಕೆ ಏನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂದ್ಕೊಂಡು ಉತ್ತರ ಕರ್ನಾಟಕದ ಸ್ಪೆಷಲ್ ಲೈಕ್ ಮನೆಯಲ್ಲಿ ನಮ್ಮ ಮನೇಲಿ ಯಾವಾಗಲೂ ಮಾಡ್ತೀವಿ, ಬಟ್ ಇವತ್ತು ಬುತ್ತಿ ಕೂಡ ಜೊತೆಗೆ ಮಾಡಿದ್ದೆ. ಅದಕ್ಕೆ ನಾನು ಈ ವಾರ ಸಂತೆಯಲ್ಲಿ ಪುಂಡಿ ಸೊಪ್ಪನ್ನು ತಂದಿದ್ದೆ. ಅದರಿಂದ ನಾನು ಪುಂಡಿ ಸೊಪ್ಪಿನ ಪಲ್ಯ ಹಾಗೂ ಜೋಳದ ರೊಟ್ಟಿ ಮತ್ತು ಮೊಸರು ಬುತ್ತಿಯನ್ನು ಕೂಡ ನಾನು ಇವತ್ತು ಮಾಡಿದ್ದೆ ಫ್ರೆಂಡ್ಸ್. ಈ ಒಂದು ಊಟ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಂತರ ನಾವಿವತ್ತು ದಾವಣಗೆರೆಗೆ ಹೋಗಿದ್ವಿ. ಸಂಡೇ ಆಗಿದ್ದರಿಂದ ಮನೆಯಲ್ಲೇ ಇರೋದೇನೋ ಅಂದ್ಕೊಂಡು ಅಲ್ಲಿ ಗಣೇಶನನ್ನು ನೋಡೋದಕ್ಕೆ ಹೋಗಿದ್ವಿ. ಹಾಗೆ ಗಣೇಶನನ್ನು ನೋಡಿಕೊಂಡು ನಂತರ ನಾವು ಅಲ್ಲೇ ಇರುವಂಥ ಒಂದು ಬಿಗ್ ಬಜಾರ್ಗೆ ಕೂಡ ಹೋಗಿದ್ವಿ. ಬಟ್ ಗಣೇಶನ ಫೋಟೋವನ್ನು ತೆಗೆದಿದ್ದೀನಿ, ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬಟ್ ಇಲ್ಲಿ ನಾವು ಬಿಗ್ ಬಜಾರ್ಗೆ ಹೋಗಿ ಕೆಲವೊಂದು ಐಟಮ್ಸನ್ನು ತರೋದಿತ್ತು ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ತುಂಬ ಆಫರ್ಗಳು ನಡೀತಾ ಇದೆ. ಒಳ್ಳೆ ಆಫರಲ್ಲಿ ಎಲ್ಲ ರೀತಿಯಾದಂತಹ ಐಟಮ್ಸ್ಗಳು ಸಿಗ್ತಾ ಇದ್ದಾವೆ. ಅಂದರೆ ತರಕಾರಿಯಲ್ಲೂ ಕೂಡ ಆಫರ್ ಇದೆ. ಹಾಗೆ ನಮ್ಮ ಡೈಲಿ ಐಟಮ್ಸ್ ಏನು ಬೇಕು ಎಲ್ಲ ಗ್ರಾಸರಿ ಮೇಲೆ ಕೂಡ ಒಳ್ಳೆ ರೀತಿಯಾದಂಥ ಆಫರ್ ಇತ್ತು. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಮಾತ್ರ ನಾವು ಶಾಪಿಂಗನ್ನು ಮಾಡಿದ್ವಿ. ಕಾರಣ ತುಂಬ ಸಮಯ ಆಗಿತ್ತು ಆಗಲೇ, ಸುಮಾರು 7 ಗಂಟೆ ಆಗೋಕೆ ಬಂದಿತ್ತು. ಅದಕ್ಕಾಗಿ ನಾವು ಬೇಗ ಬೇಗ ನಮ್ಮ ಶಾಪಿಂಗನ್ನು ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಇವತ್ತಿನ ಈ ಒಂದು ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ Kushi yashas ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you for watching.